ಅಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಗತಿಗೆಟ್ಟ ಬಾಳಿನೊಳು ಅರ್ಥವೇ ನುಳಿದಿಲ್ಲ, ಮತಿಗೆಟ್ಟ ಮಿದುಳಿನೊಳು ಸತ್ವವೇ ನುಳಿದಿಲ್ಲ, ಶ್ರುತಿಗೆಟ್ಟ ಸಂಸಾರವೆತ್ತಲೋ ಚದುರಿತು, ಸರಿದೂಗಿಸಯ್ಯ ಗುರು ಬೇಡಿಕೊಂಬೆ ನಿನ್ನನ್ನೇ ನಾನು. ನಂಬಿಕೆ ಇಟ್ಟು ಸದ್ಗುರುವಿನಲ್ಲಿ ಭಕ್ತಿ ಉದಯಿಸಲು ಸಹ ಪೂರ್ವಜನ್ಮದ ಸಂಸ್ಕಾರವಿರಲೇಬೇಕು. ಅಲ್ಲದೆ ಸಂಸ್ಕಾರ ಉತ್ತಮವಾಗುತ್ತಾ ಪರಿವರ್ತನೆ ಹೊಂದಬೇಕಾದರೆ ಚಿಂತನೆಗಳು, ಕರ್ಮದ ಉದ್ದೇಶಗಳು ಸದಾ ಯೋಗ್ಯವಾಗಿರಬೇಕು. ಆ ಗುರುವಿತ್ತ, ಆ ಭಗವಂತನಿತ್ತ ಕೃಪಾ ಭಿಕ್ಷೆಯನ್ನು ಸೇವಿಸುವ ಮೊದಲು, ಸೇವಿಸುವಾಗಲೂ ಅದು ದೇವರಿತ್ತ ಉಣಿಸೆಂಬ ಪ್ರಜ್ಞೆ ಮರೆಯದೇ ನಮ್ಮಲ್ಲಿರಬೇಕು. ಆಗಲೇ ಆ ಭಗವಂತ ಆ ಕೃತಜ್ಞತಾ ಭಾವಕ್ಕೆ ಒಲಿತಾನೆ. ಗುರುವು ಕೈ ಹಿಡಿದು ನಡೆಸ್ತಾರೆ ಸ್ನೇಹಿತರೆ. ಗುರುವೆಂದರೆ ಬ್ರಹ್ಮಾಂಡಕ್ಕೂ ಹಿರಿದಾದುದು. ಗುರುವಿನ ವಿಷಯ ವಿಸ್ತಾರ ಸಪ್ತ ಸಮುದ್ರಕ್ಕಿಂತಲೂ ಮಿಗಿಲು. ಅದನ್ನು ವರ್ಣಿಸಲು ನಮ್ಮಿಂದ ಸಾಧ್ಯವೇ ಇಲ್ಲ. ಅಂತಹ ಕರುಣೆ, ದಯೆ, ಪ್ರೇಮ ಗುರುವಿನಲ್ಲಿ ಸದಾ ಇರುತ್ತೆ. ಅದನ್ನೇ ಅವರು ನಂಬಿದವರಿಗೆ ಕೊಡ್ತಾರೆ ಸ್ನೇಹಿತರೆ. ನಾವು ಸಾಯಿಯ ಪಾದಗಳನ್ನು ಹಣೆಗೊತ್ತಿಕೊಂಡು ತಲ್ಲಣಿಸಿ ಹೋದ ಹೃದಯ ಸಾಯಿಯ ಋಣ ತೀರಿಸಲಾರೆನೆಂದು ಕೂಗಿ ಕೂಗಿ ಹೇಳುತ್ತೆ. ಈ ನರದೇಹದಿಂದ ಸಾರ್ಥಕ ಕೆಲಸವಾಗುವುದಿದ್ದರೆ ಅದು ಸಾಯಿಯ ಚರಣಗಳಿಗೆ ಬಾಗಿ ಬಾಗಿ ವಂದಿಸುವುದು ಮಾತ್ರ. ನಾವು ಏನಾದರೂ ವರ ಕೇಳಬೇಕು ಅಂತ ಹೇಳಿ ಅನ್ಕೊಂಡಿದ್ರೆ ಅದು ನಮ್ಮ ಮನಸ್ಸಲ್ಲಿ ನೀನೇ ನೆಲೆಯಾಗಿರು, ನಮ್ಮ ಮನಸ್ಸು ನಿನ್ನಲ್ಲೇ ಇರಲಿ, ಮಲಗಲಿ ಎಚ್ಚರವಿರಲಿ, ಕುಳಿತಲ್ಲಿ ನಿಂತಲ್ಲಿ ನಿನ್ನ ಸ್ಮರಣೆಯೊಂದೇ ನಿರಂತರವಾಗಿರಲಿ, ನಿನ್ನ ಕರುಣೆಯಿಂದ ವಂಚಿತನಾಗುವ ದೌರ್ಭಾಗ್ಯ ಬಾರದಿರಲಿ, ಮನ ತನು ನಿನ್ನ ಧ್ಯಾನ ನಿನ್ನ ಸೇವೆಯಲ್ಲಿ ಲೀನವಾಗಿ ಒಂದಾಗಲಿ ಎನ್ನುವುದೇ ನಮ್ಮ ದಿನನಿತ್ಯದ ಪ್ರಾರ್ಥನೆಯಾಗಿರಬೇಕು. ಈ ಪ್ರಾರ್ಥನೆಗೆ ಫಲವೆಂಬಂತೆ ಆ ಗುರುವೇ ನಮ್ಮ ಜೊತೆಗಿರ್ತಾರೆ. ಆ ಗುರುವೇ ನಮ್ಮ ಜೊತೆಗಿದ್ಮೇಲೆ ನಮ್ಮ ಜೀವನ ಒಳ್ಳೆಯ ದಡ ಸೇರೋದಂತೂ ಖಂಡಿತ ಸ್ನೇಹಿತರೆ. ಬಾಬಾರವರನ್ನ ನಂಬಿದವರ ಜೀವನದಲ್ಲಿ ಬಾಬಾರವರು ಅನೇಕ ಪವಾಡಗಳನ್ನ, ಚಮತ್ಕಾರಗಳನ್ನ ಮಾಡಿದ್ದಾರೆ, ಈಗಲೂ ಕೂಡ ಮಾಡ್ತಾನೆ ಇದ್ದಾರೆ ಸ್ನೇಹಿತರೆ. ಅಂಥದ್ದೇ ಒಂದು ಸತ್ಯ ಘಟನೆಯನ್ನ ವಿವರಿಸ್ತಾ ಇದ್ದೀನಿ. ಶ್ರೀರಾಮನು ಲಕ್ಷ್ಮೀದೇವಿ ಎಂಬುವರ ಇಷ್ಟ ದೈವವಾಗಿರ್ತಾರೆ. ಆಕೆ ಬಾಬಾ ಅವರ ಹೆಸರನ್ನೇ ಕೇಳಿರೋದಿಲ್ಲ. ಒಮ್ಮೆ ಆಕೆ ತಮ್ಮ ತಂದೆಯ ಮನೆಗೆ ಭೇಟಿ ನೀಡಿರ್ತಾರೆ. ಅಲ್ಲಿ ಆಕೆ ಭಗವಾನ್ ಶ್ರೀರಾಮ ಮತ್ತು ಹನುಮಂತನಿಗೆ ಪೂಜೆಯನ್ನ ಸಲ್ಲಿಸ್ತಾರೆ. ದೇವರ ಮಂಟಪವನ್ನ ಎತ್ತರದ ಗೋಡೆಯಲ್ಲಿ ನಿರ್ಮಿಸಲಾಗಿರುತ್ತೆ, ಶೆಲ್ಫ್ನಲ್ಲಿ ಇರಿಸಲಾಗಿರುತ್ತೆ. ಪ್ರತಿನಿತ್ಯ ಆಚರಿಸುವಂತೆ ವಿಧಿವತ್ತಾಗಿ ಪೂಜೆಯನ್ನ ಸಲ್ಲಿಸ್ತಾಳೆ. ಪೂಜೆ ಸಲ್ಲಿಸಿದ ಬಳಿಕ ಆಕೆ ಮಹಡಿಯ ಮೇಲಿದ್ದ ಕೋಣೆಗೆ ವಿಶ್ರಾಂತಿ ತೆಗೆದುಕೊಳ್ಳುವ ಸಲುವಾಗಿ ತೆರಳುತ್ತಾಳೆ. ಅವರು ವಾಸಿಸುತ್ತಿದ್ದ ಕಟ್ಟಡದ ಎದುರಿನಲ್ಲಿ ನೇರಳೆ ಹಣ್ಣಿನ ಮರವಿರುತ್ತೆ. ಆ ಮರದ ಮೇಲೆ ಕೋತಿಯೊಂದು ಕುಳಿತಿದ್ದು ಅದು ನೋಡಲು ಹನುಮನಂತೆಯೇ ಕಾಣ್ತಾ ಇರುತ್ತೆ. ಪ್ರಕಾಶಮಾನವಾಗಿಯೂ ಮತ್ತು ಶಕ್ತಿಶಾಲಿಯಾಗಿಯೂ ಇರುತ್ತೆ. ಆ ಕೋತಿಯು ಮರದಿಂದ ಹಾರಿ ಲಕ್ಷ್ಮೀಬಾಯಿಯ ತಂದೆಯ ಮನೆಯ ಕಿಟಕಿಯ ಬಳಿಗೆ ಬಂದು ಇದ್ದಕ್ಕಿದ್ದಂತೆಯೇ ಅವರನ್ನ ನೋಡುತ್ತಾ ನೋಡುತ್ತಾ ಮರೆಯಾಗತ್ತೆ. ಅದೇ ರಾತ್ರಿ ಬಾಬಾ ಆಕೆಯ ಕನಸಿನಲ್ಲಿ ಕಾಣಿಸಿಕೊಂಡು ಆಕೆಯನ್ನ ಉದ್ದೇಶಿಸಿ, ಶಿರಡಿಗೆ ಬಾ, ನಿನ್ನ ರಾಮನು ಇಲ್ಲೇ ಇದ್ದಾನೆ, ನಿನಗೆ ಯಾವಾಗ ಬರಬೇಕೆಂದು ಅನಿಸಿದರೂ ನೀನು ಅಲ್ಲಿಗೆ ಬಂದು ಹೋಗಬಹುದು ಅಂತ ಹೇಳ್ತಾರೆ. ಅಲ್ಲಿಯವರೆಗೆ ಆಕೆ ಶಿರಡಿಯ ಬಗ್ಗೆ ಕೇಳಿಯೇ ಇರಲಿಲ್ಲ, ಬಾಬಾನನ್ನು ಸಹ ನೋಡಿರಲಿಲ್ಲ. ಆದಾಗ್ಯೂ ಆಕೆಯ ಗುರುಗಳ ಹತ್ತಿರ ಇದನ್ನು ವಿಚಾರಿಸಿದಾಗ ಆಕೆಯ ಗುರುಗಳು ಶಿರಡಿಯ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಆಕೆಗೆ ನೀಡ್ತಾರೆ. ಕೊನೆಗೆ ಪ್ರಥಮ ಬಾರಿಗೆ ಆಕೆ ಶಿರಡಿಗೆ ಭೇಟಿಯನ್ನ ಸಹ ನೀಡ್ತಾರೆ. ಶಿರಡಿಯಲ್ಲಿ ಬಾಬಾರವರ ದರ್ಶನವಾಗುತ್ತಿದ್ದಂತೆ ತಾವು ಕನಸಿನಲ್ಲಿ ನೋಡಿದ ಸಂತ ಬಾಬಾರವರು ಇವರೇ ಎಂಬುದು ಆಕೆಗೆ ಮನದಟ್ಟಾಗುತ್ತದೆ. ಈ ಸಾರಿ ಅವಳು ದರ್ಶನವನ್ನ ಮಾಡಿಕೊಂಡು ಹೋದ್ಮೇಲೆ ಮತ್ತೊಮ್ಮೆ ಶಿರಡಿಗೆ ಭೇಟಿ ನೀಡ್ತಾರೆ. ಮಧ್ಯಾಹ್ನದ ಆರತಿ ಮತ್ತು ಪ್ರಸಾದ ಭೋಜನ ಮುಗಿದ ನಂತರ ಆಕೆ ದ್ವಾರಕಾಮಾಯಿಯಲ್ಲೇ ಉಳಿದುಕೊಳ್ತಾರೆ. ಅಲ್ಲೇ ಉಳಿದುಕೊಳ್ತಾರೆ. ಲಕ್ಷ್ಮೀಬಾಯಿಯವರು ತಮ್ಮ ಆಸ್ತಿಯ ವಿಷಯದಲ್ಲಿ ಬಹಳ ಚಿಂತೆಗೆ ಒಳಗಾಗಿರ್ತಾರೆ. ಆಕೆ ಈ ವಿಷಯವನ್ನ ಬಾಬಾ ಅವರ ಪರಮ ಭಕ್ತರಾದ ಶ್ಯಾಮ ಅವರಲ್ಲಿ ತೋಡಿಕೊಳ್ತಾರೆ. ಅದಕ್ಕೆ ಸಂಬಂಧಿಸಿದ ಸಂಪೂರ್ಣ ಕಥೆಯನ್ನ ಅವರಿಗೆ ವಿವರಿಸ್ತಾಳೆ. ಆಕೆ ಆರಾಮಾಗಿ ಜೀವನ ಸಾಗಿಸಲೆಂಬ ಉದ್ದೇಶದಿಂದ ಆಕೆಯ ಮಾವನವರು ಎಕರೆಗಟ್ಟಲೆ ವಿಸ್ತೀರ್ಣವಾದ ಕೃಷಿ ಭೂಮಿಯನ್ನ ಬಳುವಳಿಯಾಗಿ ಆಕೆಗೆ ನೀಡಿರ್ತಾರೆ. ಆಕೆಯ ತಂದೆ ಎಲ್ಲ ಭೂಮಿಯನ್ನ ಕಬಳಿಸಿ ಆ ಆಸ್ತಿಯನ್ನ ಆಕೆಗೆ ಕೊಡದೆ ಅವಳ ಸುಪರ್ದಿಗೆ ಒಪ್ಪಿಸದೆ ಬಹಳ ತೊಂದರೆ ನೀಡ್ತಾ ಇರ್ತಾರೆ. ಅಲ್ಲದೆ ಆಕೆಯ ತಂದೆ ತಾವೂ ಸಹ ಆ ಭೂಮಿ ಇರುವ ಸ್ಥಳದಲ್ಲಿ ವಾಸಿಸ್ತಾನೆ ಇರೋದಿಲ್ಲ. ಈ ಎಲ್ಲ ವಿವರಗಳನ್ನ ಶ್ಯಾಮ ಅವರಿಗೆ ನೀಡ್ತಾಳೆ ಆಕೆ. ತಮ್ಮ ಪರವಾಗಿ ಬಾಬಾ ಅವರ ಬಳಿ ಮಾತನಾಡಲು ಸಾಧ್ಯವೇ ಎಂದು ಅವರನ್ನ ಕೇಳಿದಾಗ ಶ್ಯಾಮ ಅವರು ನಿರಾಕರಿಸ್ತಾರೆ. ನೀವೇ ಹೋಗಿ ಬಾಬಾನಲ್ಲಿ ಪ್ರಾರ್ಥನೆಯನ್ನ ಮಾಡ್ಕೊಳ್ರಿ, ಅವ್ರ ಹತ್ರ ಮಾತಾಡ್ರಿ ಅಂತ ಹೇಳಿ ಶ್ಯಾಮ ಅವರು ಅವಳಿಗೆ ಹೇಳ್ತಾರೆ. ಸಮಯದಲ್ಲಿ ಬಾಬಾ ದ್ವಾರಕಾಮಾಯಿಯ ಗೋಡೆಗೆ ಒರಗಿಕೊಂಡು ನಿಂತಿರ್ತಾರೆ. ಅಲ್ಲದೆ ಯಾರದೋ ಮೇಲೆ ತೀವ್ರ ಬೈಗುಳದ ಮಳೆಯನ್ನ ಸುರಿಸ್ತಾ ಇರ್ತಾರೆ. ಕೆಲವು ನಿಮಿಷಗಳ ತರುವಾಯ ಅವರು ದ್ವಾರಕಾಮಾಯಿಯ ಒಳಗೆ ಬಂದು ಕಬ್ಬಿಣದ ಸರಳುಗಳ ಹತ್ತಿರದಲ್ಲಿ ಕುಳಿತುಕೊಳ್ತಾರೆ. ಅಣ್ಣ ಚಿಂಚಣೀಕರವರು ಬಾಬಾ ಅವರ ಪಾದವನ್ನ ಒತ್ತುತ್ತಾ ಕುಳಿತಿರ್ತಾರೆ. ಆಗ ಬಾಪು ಸಾಹೇಬ್ ಜೋಗ್ ಅವರು ಬಾಬಾ ಅವರಿಗೆ ಸೇವೆಯನ್ನ ಸಲ್ಲಿಸ್ತಾ ಇರ್ತಾರೆ. ಲಕ್ಷ್ಮೀಬಾಯಿಯವರು ದ್ವಾರಕಾಮಾಯಿಯ ಮೆಟ್ಟಲುಗಳನ್ನೇರಿ ಬಂದು ಬಾಬಾ ಅವರ ಹತ್ತಿರದಲ್ಲಿರುವಂತೆ ಕುಳಿತುಕೊಳ್ತಾರೆ. ಆದರೆ ಏನೂ ಮಾತನಾಡದೆ ಮೌನವಾಗಿ ಕುಳಿತುಕೊಂಡಿರ್ತಾರೆ. ಆಗ ಬಾಬಾ ಇದ್ದಕ್ಕಿದ್ದಂತೆಯೇ ಜೋಗ್ ಅವರನ್ನ ಉದ್ದೇಶಿಸಿ ಹೇಳ್ತಾರೆ, ಈ ಅಣ್ಣ ಕಾಕಿಯನ್ನ ವಂಚಿಸಿ ಈಕೆಯ ಬಳಿ ಇದ್ದ ಎಲ್ಲ ಆಸ್ತಿಯನ್ನ ಕಬಳಿಸಿದ್ದಾರೆ. ಇವನು ನನಗೆ ಬಹಳ ತೊಂದರೆ ನೀಡುತ್ತಿದ್ದಾನೆ ಎಂದು ನುಡಿತಾರೆ. ಆಗ ಅಣ್ಣ ಅವರು, ಬಾಬಾ, ನಾನು ಯಾರನ್ನೂ ವಂಚಿಸಿ ಅವರ ಆಸ್ತಿಯನ್ನ ಕಬಳಿಸಿಲ್ಲ, ಇಲ್ಲವೇ ನಾನು ಎಂದಿಗೂ ನನ್ನ ಬಾಬನಿಗೆ ತೊಂದರೆಯೂ ನೀಡಿಲ್ಲ ಎಂದು ಉತ್ತರಿಸ್ತಾರೆ. ನಂತರ ಬಾಬಾ ಲಕ್ಷ್ಮೀಬಾಯಿಯ ಕಡೆ ತಿರುಗಿ, ಕಾಕಿ, ಇವನು ತಿಂದು ಹೋಗಲಿ, ಇಷ್ಟಕ್ಕೂ ಆಸ್ತಿಯನ್ನ ತಿಂದು ಹಾಕುತ್ತಿರುವುದು ನಿನ್ನ ಅಣ್ಣ ತಾನೇ, ಇವನ ಮೇಲೆ ದೂರು ದಾಖಲಿಸಲು ಹೋಗಬೇಡ, ಅಲ್ಲಾನು ನಿನಗೆ ಯಥೇಚ್ಛವಾಗಿ ನೀಡುತ್ತಾನೆ ಹಾಗೂ ನಿನಗೆ ಯಾವ ಕೊರತೆಯೂ ಇಲ್ಲದಂತೆ ನೋಡಿಕೊಳ್ಳುತ್ತಾನೆ. ನಿನ್ನ ರಾಮ ನಿನ್ನ ಜೊತೆಗಿದ್ದಾನೆ. ನೀನು, ನಾನು ಮತ್ತು ಅಣ್ಣ ಎಲ್ಲರೂ ನಾಸಿಕ್ಗೆ ತೆರಳಿ ಅಲ್ಲಿ ವಾಸಿಸೋಣಂತೆ ಅಂತ ಹೇಳಿ ನುಡಿತಾರೆ. ಬಾಬಾ ಅವರ ಮಾತುಗಳನ್ನ ಕೇಳಿ ಲಕ್ಷ್ಮೀಬಾಯಿ ಆಶ್ಚರ್ಯಚಕಿತರಾಗ್ತಾರೆ. ಯಾಕಂದ್ರೆ ಆಕೆಯ ತಂದೆ ಹೆಸರು ಕೂಡ ಅಣ್ಣ ಎಂದಾಗಿತ್ತು. ಅವರು ಆಕೆಯನ್ನ ವಂಚಿಸಿ ಆಕೆಯ ಕೃಷಿ ಭೂಮಿಯನ್ನ ಕಬಳಿಸಿರ್ತಾರೆ. ಆಕೆಯ ಅನೇಕ ಹಿತೈಷಿಗಳು ಅವರ ತಂದೆಯ ವಿರುದ್ಧ ದೂರು ದಾಖಲಿಸುವಂತೆ ಆಕೆಗೆ ಸಲಹೆ ಕೂಡ ನೀಡಿರ್ತಾರೆ.
ಇದೆಲ್ಲ ನಾನು ಹೇಳದೆ ಬಾಬಾರವರಿಗೆ ಹೇಗೆ ತಿಳಿತು ಅಂತೇಳಿ ಅವಳು ಅನ್ಕೊಳ್ತಾಳೆ. ಕಣ್ಣು ಬಿಟ್ಟು ನೋಡಿದಾಗ ಬಾಬಾರವರ ಮುಖಾರವಿಂದವು ಶ್ರೀರಾಮನಂತೆ ಅವಳಿಗೆ ಕಾಣಿಸುತ್ತೆ. ತಕ್ಷಣನೇ ಅವಳಿಗೆ ಕನಸಿನ ನೆನಪಾಗತ್ತೆ. ನಿನ್ನ ರಾಮ ಶಿರಡಿಯಲ್ಲಿದ್ದಾರೆ ಬಾ ಅಂತ ಹೇಳಿ ಬಾಬಾ ಕರೆದಿದ್ರಲ್ಲ, ಆ ವಿಚಾರ ನೆನಪಾಗತ್ತೆ. ಅವಳು ಕೃತಜ್ಞತಾ ಭಾವದಿಂದ ಬಾಬಾರವರ ಪಾದಗಳಿಗೆ ಶರಣಾಗ್ತಾಳೆ. ಹಾಗೆ ಅವಳ ತಂದೆಯ ಮೇಲೆ ಎಂದಿಗೂ ಅವಳು ದೂರನ್ನ ನೀಡೋದೇ ಇಲ್ಲ. ಭೂಮಿಯ ಆಸೆಯನ್ನ ಕೂಡ ಬಿಟ್ಬಿಡ್ತಾಳೆ. ಬಾಬಾರವರ ಸಲಹೆಯಂತೆ ನಡ್ಕೊಳ್ತಾಳೆ. ಮೊದಲಿಗೆ ಆಕೆ ಬಹಳ ತೊಂದರೆಗೆ ಸಿಲುಕಿದರು. ಹಾಗೆ ಬಂದ ಕಷ್ಟಗಳೆಲ್ಲವೂ ಮಂಜಿನಂತೆ ಕರಗಿ ಹೋಗುತ್ತೆ ಬಾಬಾರವರ ಅನುಗ್ರಹ ಆಶೀರ್ವಾದದಿಂದ. ಮುಂದಿನ ದಿನಗಳಲ್ಲಿ ಆಕೆ ಶುಶ್ರೂಷೆ ಮತ್ತು ಪ್ರಸೂತಿ ಶಾಸ್ತ್ರಗಳಲ್ಲಿ ತರಬೇತಿಯನ್ನು ಯಶಸ್ವಿಯಾಗಿ ಪೂರೈಸಿ ಒಂದು ಒಳ್ಳೆಯ ಹುದ್ದೆಯನ್ನು ಅಲಂಕಾರ ಮಾಡ್ತಾಳೆ. ಆರಾಮದಾಯಕವಾಗಿ ಜೀವನವನ್ನ, ಆರೋಗ್ಯಭರಿತವಾಗಿ ಜೀವನವನ್ನ ಬಾಬಾರವರೊಂದಿಗೆ ನಡೆಸ್ತಾಳೆ ಸ್ನೇಹಿತರೆ. ಬಾಬಾರವರ ನಾಮಸ್ಮರಣೆಯನ್ನ ಮಾಡ್ತಾ ತನ್ನ ಕೆಲಸದಲ್ಲಿ ಪ್ರಾಮಾಣಿಕವಾಗಿ ನಡೀತಾ ಜೀವನದಲ್ಲಿ ಸುಖ ಶಾಂತಿಯನ್ನು ಪಡೆದುಕೊಳ್ತಾಳೆ. ಅಲ್ಲಿಗೆ ಬಾಬಾರವರ ಅನುಗ್ರಹ, ಆಶೀರ್ವಾದ, ಮಾರ್ಗದರ್ಶನದಂತೆ ನಮ್ಮ ಜೀವನವಿದ್ರೆ ಖಂಡಿತ ಸದಾ ಬಾಬಾ ನಮ್ಮ ಜೊತೆಗಿರ್ತಾರೆ. ಬಾಬಾ ನಮ್ಮ ಜೊತೆಗಿದ್ರೆ ಆಯುರ ಆರೋಗ್ಯ, ಆಯುಷ್, ಅಭಿವೃದ್ಧಿ ನಮ್ಮ ಜೊತೆಗಿದ್ದ ಹಾಗೆ ಅಲ್ವಾ ಸ್ನೇಹಿತರೆ? ಬಾಬಾರವರಂತ ಸಮೃದ್ಧಿ ಇನ್ನೆಲ್ಲಿ ನಮಗೆ ಸಿಗತ್ತೆ ಹೇಳ್ರಿ? ಹಾಗಾಗಿ ನಾವು ಏನನ್ನಾದ್ರೂ ಹಂಬಲಿಸ್ತಾ ಇದೀವಿ ಅಂದ್ರೆ ಅದು ನಮ್ಮ ಗುರು ನಮ್ಮ ಜೊತೆಗೆ ಇರಬೇಕು ಅನ್ನುವ ಹಂಬಲ ನಮ್ಮಲ್ಲಿ ಸದಾ ಮಿಡಿತಾ ಇರಬೇಕು. ಆಗ ಮಾತ್ರ ನಾವು ಜೀವನದಲ್ಲಿ ಎಲ್ಲವನ್ನ ಗಳಿಸ್ಲಿಕ್ಕೆ ಸಾಧ್ಯ ಆಗತ್ತೆ, ಉಳಿಸ್ಕೊಳ್ಳಿಕ್ಕೂ ಸಾಧ್ಯ ಆಗತ್ತೆ ಸ್ನೇಹಿತರೆ. ಶಾಶ್ವತವಾಗಿ ಗುರುವಿನ ಮಾರ್ಗದರ್ಶನದೊಂದಿಗೆ ನಮ್ಮ ಜೀವನವನ್ನ ನಾವು ಪಡ್ಕೊಂಡಾಗ, ಹಾಗೆ ಅವರ ನಾಮ ಸ್ಮರಣೆಯೊಂದಿಗೆ ನಮ್ಮ ಜೀವನದಲ್ಲಿ ನಾವು ಸಮಯವನ್ನ ಕಳೆದಾಗ ಖಂಡಿತ ಆ ಸಮಯ ಎಂದಿಗೂ ವ್ಯರ್ಥ ಆಗೋದಿಲ್ಲ. ಆ ಸಮಯದಲ್ಲೆಲ್ಲ ಆ ಭಗವಂತ ನಮ್ಮ ಜೊತೆಗಿರ್ತಾರೆ. ಅವರ ಸಮಯವನ್ನ ನಮಗೆ ಮೀಸಲಾಗಿಡ್ತಾರೆ. ನಮ್ಮ ಕಷ್ಟದ ದಿನಗಳಲ್ಲಿ ಅವರು ನಮ್ಮ ಜೊತೆಗಿದ್ದು ನಮಗೆ ಸಹಾಯ ಮಾಡ್ತಾರೆ. ಪ್ರಾರಬ್ಧ ಕೆಟ್ಟ ಕರ್ಮಗಳನ್ನ ಕಳ್ಕೊಳ್ಳಿಕ್ಕೆ ಮಾರ್ಗದರ್ಶನ ಮಾಡ್ತಾರೆ, ರಕ್ಷಣೆ ನೀಡ್ತಾರೆ. ಹಾಗೆ ಕಷ್ಟದ ಕಾಲದಲ್ಲಿ ನಮ್ಮನ್ನ ಕೈ ಹಿಡಿದು ನಡೆಸ್ತಾರೆ ಸ್ನೇಹಿತರೆ. ಇದಕ್ಕಿಂತ ಇನ್ನೇನ್ ಬೇಕಲ್ವಾ? ಕರ್ಮವನ್ನ ಕಳ್ಕೊಳ್ಳಿಕ್ಕೆ ಒಬ್ಬ ಗುರುವಾಗಿ ಅವ್ರು ನಮ್ಮ ಜೊತೆಗಿದ್ದು ನಮ್ಮ ಕೆಟ್ಟ ಕರ್ಮವನ್ನ ಕಳ್ಕೊಂಡು ಒಂದು ಒಳ್ಳೆಯ ಜೀವನವನ್ನ ಪಡ್ಕೊಳ್ಳಿಕ್ಕೆ ಸಾಧ್ಯ ಮಾಡ್ಕೊಡ್ತಾರೆ ಅಲ್ವಾ? ಇದು ಒಬ್ಬ ಗುರುವಿನಿಂದ ಮಾತ್ರ ಸಾಧ್ಯ ಸ್ನೇಹಿತರೆ. ಗುರುವಿನಿಂದ ನಾವು ಭಗವಂತನನ್ನ ಸಹ ಒಲಿಸ್ಕೊಳ್ಬಹುದು. ಇದ್ರೇನೆ ನಮ್ಮ ಜೀವನಕ್ಕೆ ಒಂದು ಬಲ ಸ್ನೇಹಿತರೆ. ಹಾಗಾಗಿ ಬಾಬಾ ನಮ್ಮ ಜೀವನದಲ್ಲಿ ಯಾವುದಾದ್ರೂ ಮೂಲಕ ಬಂದಿದ್ದಾರೆ ಅಂದ್ರೆ ಖಂಡಿತ ಅದಕ್ಕೊಂದು ಅರ್ಥ ಇದೆ, ಅದಕ್ಕೊಂದು ಕಾರಣ ಇದ್ದೇ ಇದೆ. ಹಾಗಾಗಿ ನಮ್ಮ ಜೀವನದ ಸುಕೃತ ಪುಣ್ಯ ಅಂತ ಹೇಳಿ ಅದನ್ನ ಬಲವಾಗಿ ನಂಬ್ರಿ, ಗುರುವಿನ ಪಾದಗಳಲ್ಲಿ ಶರಣಾಗ್ರಿ. ಪ್ರಾಮಾಣಿಕವಾಗಿ ನಿಮ್ಮ ಕೆಲಸವನ್ನ ಮಾಡ್ತಾ, ಆ ಗುರುವಿನ ನಾಮಸ್ಮರಣೆಯನ್ನ ಮಾಡ್ತಾ, ಎಲ್ಲ ಭಾರಗಳನ್ನ ಅವರ ಪಾದಗಳಲ್ಲಿ ಇಟ್ಟು ನಾವು ಶರಣಾಗಿ ಪ್ರಾಮಾಣಿಕವಾಗಿ ನಮ್ಮ ಜೀವನವನ್ನ ನಡೆಸೋಣ. ಖಂಡಿತ ಆ ಗುರುವು ಸದಾ ನಮ್ಮ ಜೊತೆಗಿದ್ದು ಬೆಂಬಲ ನೀಡ್ತಾರೆ, ರಕ್ಷಣೆ ನೀಡ್ತಾರೆ, ಮಾರ್ಗದರ್ಶನ ಕೂಡ ನೀಡ್ತಾರೆ ಸ್ನೇಹಿತರೆ. ಈ ಕತೆ, ಈ ಮಾಹಿತಿ ನಿಮಗೆ ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದ್ರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.